ಏನು ಊಟ ಮಾಡ್ದೇನೋ?
ಏನ್ ಊಟ ಮಾಡ್ತಿ ಬಿಡು, ಅದೇ ಅನ್ನ ಅದೇ ಸಾಂಬಾರ್, ಬೇಜಾರಾಗ್ಬಿಟ್ಟಿದೆ.
ನಮ್ಮ ಮನೇಲೂ ಅದೇ ಕಣ, ಬೇಳೆ ಸಾರ್ ದಿನ. ಏನಾದ್ರು ಹೊರಗಡೆ ಹೋಗಿ ಮಾಡೋಣ, ಇಲ್ಲ ಹೊರಗಡೆ ತರ್ಬೇಡ?
ಹೊರಗಡೆಯಿಂದ ತರ್ಸಿದ್ರೆ ಬೆಟ್ರ್.
ಹೊರಗಡೆ ಹೋಗಿ ಬರೋಣ ಅಂತ.
ಆಯ್ತು ಹೋಗೋಣ, ಅದಕ್ಕೇನಿದೆ.
ಹಾ, ಹೊರಗಡೆ ಹೋಗೋಣಂತೆ.
ಬಾ.
ಬಾರೋ.
ಬಾರೋ, ಎಲ್ಲಿ ಹೋಗಿದ್ದೆ?
ಏನಿಲ್ಲಪ್ಪ, ಮನ್ಯಾಗಿದ್ದೆ.
ಹ್ಮ್.
ಏನ್ ಊಟ ಆಯ್ತಾ?
ಎಲ್ಲೋ ಮನೇಲಿ ಅದೇ ಬೇಳೆ ಸಾರ್.
ಹ್ಞೂನಪ್ಪ, ಅದೇ ಬೇಳೆ ಸೊಪ್ಪು ತರಕಾರಿ ತಿಂದು ತಿಂದು ಸಾಕಾಗ್ಬಿಟ್ಟೈತಿ.
ಹ್ಮ್.
ಮತ್ತೇನಾದ್ರು ಪ್ಲಾನ್ ಮಾಡೋಣ?
ಹೊರಗಡೆ ಹೋಗ್ಬೇಕನ್ನಕತ್ತೀವ.
ಹೊರಗಡೆನಾ? ಏ ಬ್ಯಾಡ ಕಣ್ರು.
ಹೊರಗಡೆ ಹೊರಗಡೆ ಹೋಗ್ಬಿಡೋಣ.
ಏ ಹೊರಗಡೆ ಬ್ಯಾಡ್ರು.
ಹ್ಮ್, ಮತ್ತೆ?
ಇಲ್ಲ, ತರ್ಸ್ಬಿಡೋಣ.
ಹೊರಗಡೆ
ಬಿರಿಯಾನಿ ಬಿರಿಯಾನಿ ತರ್ಸ್ಬಿಡ್ರು, ಬಿರಿಯಾನಿ.
ಬಿರಿಯಾನಿ ನಿಮ್ಮ ಅಪ್ಪ ದುಡ್ಡು ಕೊಟ್ಟಾನಲ್ಲಿ ಬಿರಿಯಾನಿ.
ಎಷ್ಟ್ ಮಾಡಿರಪ್ಪ? ಎಷ್ಟ್ ಇಟ್ಟಿರ?
ರೈಸ್ ತರ್ಸಣ ಸುಮ್ನೆ.
Low budget.
ಹ್ಮ್, rice ತರ್ಸಣಂತೆ, ರೈಸ್ ತರ್ಸಣ.
ಹೆಂಗ ಈಗ ಹೆಂಗ?
ತರ್ಸೋಣ.
ಆಯ್ತಾ, ಸರಿ.
ನನ್ ಫ್ರೆಂಡು ಕರ್ದ್ ಬಿಡೋಣ.
ಯಾರು?
ನನ್ ಫ್ರೆಂಡ್ ಮಹೇಶ.
ಅದ ಯಾರು, ಮಹೇಶನ?
ಯಾವ ಮಹೇಶನು? ಏ ಯಾವ ಮಹೇಶ್?
ಅವನು ಕುಕ್ಷಾಡಿ.
ಅವನ ಏ ಅವ್ನ್ ದುಡ್ಡು ಹಾಕಂಗಿಲ್ಲ ಮರ.
ಶಾಟಿ ಗಿಕ್ಷಾಟಿ ಅಂತಿರಲ್ರು, ಕರಿಯೋಣ, ಅವನು ಹಾಕ್ತಾನೆ.
ಏ
ಹಾಕಂಗಿಲ್ಲ ಮರ ಅವನು.
ಕೇಳ್ ನೋಡೋಣ ಒಂದ್ಸಲ.
ಕೇಳ ನೋಡಪ್ಪ.
ಕೇಳಪ್ಪ.
ಕರಿ ಅವ್ನು ನೋಡೋಣ, ಫೋನ್ ಹಚ್ಚ. ಸರಿ ಮಾಡಪ್ಪ ಅವನಿಗೆ, ಜಲ್ದಿ ಮಾಡಿ, ಎಲ್ಲ ಅದಾನ ನೋಡು.
ಅವ್ನ್ ಕೊಳ್ಳಿಲ್ಲ ಅಂದ್ರೆ ನೀನ ಕೊಡ್ಬೇಕು ನೋಡು.
ನೋಡೋಣ.
ನೋಡು, ಇಲ್ಲ ಅವ್ನ್ ಕೊಳ್ಳಿಲ್ಲ ಅವ್ನ್ ಬಿಟ್ಟು ಹೋಗ್ಬೇಕು.
ಅಷ್ಟ.
ಇಲ್ಲ ನೀ ದುಡ್ಡು ಹಾಕ್ಬೇಕು.
ಹ್ಮ್.
ಹಾ ಹಲೋ, ಎಗ್ ರೈಸ್ ಪಾರ್ಟಿ ಮಾಡ್ತಾ ಇದೀವಿ, ಬರ್ತೀಯಾ?
ಹ್ಮ್, ಪುಚಾಟಿಗ್ ಬಾ, ಪುಚಾಟಿಗೆ.
कौन है ये लोग?
ಹಾ.
कहां से आते हैं?
ಹಳೆ ಹಳೆ ಅಡ್ಡ ಹತ್ರ ಬಾ.
ಹ್ಮ್, ಬಾ ಹಂಗೆ.
ನಮ್ಮ ಅಡ್ಡ.
ಅವ್ನ್ ಕೊಡ್ತಾನ ಬಾ.
ಬಾ.
ಅವ್ನ್ ಕೊಡ್ತಾನ ಬಾ, ನೀ ತಿನ್ನು. ತಿನ್ನು ಬಾ, ಓ, ತಿನ್ನು ತಿನ್ನು.
ತಡಿ ಮಚ್ಚ, ನಮ್ಮ ಹುಡುಗಿ ಏನೋ ಕಾಲ್ ಮಾಡ್ತಾಳೆ, ಬಂದ್ಬಿಡ್ತೀನಿ.
ರಿಂಗೇ ಆಗ್ಲಿಲ್ಲಲ್ಲೋ.
ಏ ಅವೆಲ್ಲ ಆಗ್ತಾವು, ಮನ್ಸಿನ ಮಾತುಗಳು ಕೇಳಂಗಿಲ್ಲ.
Okay bro, okay.
ಬರ್ತೆ ಬಂದೆಪ್ಪ, ಐದ್ ನಿಮಿಷ.
ಇಂಥವ್ರಿಗೆಲ್ಲ ಹುಡುಗಿರ್ ಬೀಳ್ತಾರೆ, ನಮಿಗ್ ಯಾಕ್?
ಮಗ ಮೂವತ್ತು ವಯಸ್ಸು, ಒಬ್ಬ ಹೆಣ್ಣಲ್ಲ, ಹೆಣ್ಣಾಯಿ ಕೂಡ.
ನಿನಗ್ ನಾಯಿನಾದ್ರೂ ಇದಾಳ, ನನಗ್ ಅವಳು ಇಲ್ಲ ಕಣೋ.
ಸರಿ ಬಿಡಪ್ಪ, ಅದಕ್ಕೆ.
ಬಂದಲ್ಲ, ಬಾ ಬಾ ಬಾ.
ಆರಾಮ ಎಲ್ಲಾರು?
ಬಾ, ಕುತ್ಕೋ ಬಾ.
ಏನ್ ಮಾಡ್ತಾ ಇದ್ರಿ? ಪಾರ್ಟಿ ಫುಲ್ ಜೋರಂತೆ.
ಬಂದ್ ನೋಡ್ ಕೇಳು.
ಪಾರ್ಟಿ ಮಾಡಕತ್ತೀವಿ, ಅಮೌಂಟ್ ಆಗ್ಬೇಕಂತೆ.
ಈ ಪಾರ್ಟಿಯಲ್ಲೂ ಮರ್ಯ, ಬರೀ ರೈಸ್ ತರ್ಸಕತ್ತೇವ ಅಂತ ಹೇಳಿ.
ನಂದಿನ್ನು
ಅವ್ನ್ ಪಾರ್ಟಿ ಅಂದ್ರೆ ಎದಿಗಿದ್ದಿ ಹೊಡ್ದ.
ರೈಸ್ ಅಷ್ಟೇ ಅಪ್ಪ.
ನಂದಿನ್ನು ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆದ್ರೆ ಹಾಕ್ತಿದ್ದೆ.
ಏನು ಇವನಂಗ
ನಾ ಹೇಳ್ದೆ ನೀನು ಕೇಳಿಲ್ಲ, ನೀನ್ ಹೇಳ್ದೆ ನಾನು.
ಹಂಗಂದ್ರೆ ಇಲ್ಲಿ ಮತ್ತೆ ಇನ್ನೊಂದ್ಸಲ ಸಿಗೋಣಂತೆ ಈಗ.
ನೋಡಪ್ಪ, ಅದೇನಿಲ್ಲ, ಅವ್ನು ಹೇಳೋದೇನಿಲ್ಲ, ನಾ ಹೇಳ್ತೀನಿ ನೋಡು. ದುಡ್ಡು ಕೊಟ್ರೆ ಬಾ, ಇಲ್ಲ ಅಂದ್ರೆ ಮನಿಗೆ ಹೋಗ್ ಮುಚ್ಚು.
ನನ್ನ ಹತ್ರ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆದ್ರೆ ಕೊಡ್ತೀನಿ.
ಅವನಿಗೆ ಕೇಳು, ಅವ್ನ್ ಫೋನ್ ಮಾಡ್ಯಾನ. ಫೋನ್ ಯಾರು ಮಾಡ್ಯಾರ?
ಸರಿ ಸರಿ, ಆಯ್ತು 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 ಆಯ್ತು.
ಫೋನ್ ಯಾರು ಮಾಡ್ಯಾರ ಹೇಳಿ ನೀನು. ಹ್ಮ್, ಓ ನಡಿ, ಅದಕ್ಕೇನು, ನಡಿ, ಏ ನಡಿ ನಡಿ, ಈಗ ನಡಿ ನಡಿ ನಡಿ.
ಸರಿ, ನನಗೆಲ್ಲ ಮಾಡ್ತೀನಿ ಮಾಡ್ತೀನಿ ನಡಿ. ನೀ ಏನ್ ಪಾರ್ಟಿ ಮಾಡ್ತೀನಿ ನಾನು ನೋಡ್ತೀನಿ, ಮಾಡ್ತೀನಿ ನಡಿ.
ಏ ಹರ್ಕೊಂಡ್ರ ಹರ್ಕೊಳ್ಳಿ, ಯಾವಾಗ ನೋಡಿದ್ರೆ ದುಡ್ಡು ಹಾಕ್ಬೇಕು ಅವನಿಗೆ.
ಹೋದ?
ಹ್ಮ್ ಅವನು ಇದಕ್ಕಲ್ಲ, ಫೋನಿಗೆ ಹೋಗ್ಯಾನ ಅವನು.
ಅವನೆಲ್ಲ ಹೋದ? ಇದಕ್ ಹೋಗ್ತೀನಿ ಅಂದ ಅವ್ನು ಬರ್ಲೇ ಇಲ್ಲ. ಹೌದಾ?
ಬರ್ತಾನ ತಡಿ ಈಗ, ಅಲ್ಲೇ ಎಲ್ಲೋ ಹೋಗಿರ್ಬೇಕು.
ಇಲ್ಲ ಕೊಡು, ಪರವಾಗಿಲ್ಲ ಕೊಡು. ಇಲ್ಲ ಕೊಡು, ಪರವಾಗಿಲ್ಲ. ಓಕೆ, ಹೌದಾ, ಸರಿ ಹೇಳು ಮತ್ತೆ.
ಅಲ್ಲಿ ನೋಡು, ಅಲ್ಲಿ ಮಾಡ್ತಿರೋದು, ಅಲ್ಲಿ ಮಾಡ್ತಿರೋದು ನೋಡು ಅವನು.
ಏ
ಅದಕ್ಕೆ ಹೊಟ್ಟೆ ಉರಿಸ್ತಾವ, ಎಂತೆಂತಾರ ಬರ್ತಾರ, ಹೊಟ್ಟೆ ಉರಿಸ್ತಾರ. ಏ ಬಾರೋ ಬಾರೋ
ಏ ಬಂದೆವು ಬಂದೆವು ಬಂದೆವು. ಏನ್ರು
ಬಾ.
ಆಟೋನ ಗಂಡಿನ
ಅವನು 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 ಒದ್ ಕಳ್ಸಿದೀವಿ ನಾವು.
ಹೌದಾ?
ಹ್ಮ್ ಅವ್ನ್ ದುಡ್ಡು ಹಾಕಂಗಿಲ್ಲ ಬಿಡಂಗಿಲ್ಲ, ಅವ್ನು ಒದ್ ಕಳ್ಸಿದ ನಾನು.
ಯಾಕೆ? ಏ ಏನೋ ಮಾಡ್ತಿದ್ವಲ್ಲೋ.
ಏ ಬಿಡು.
ಸರಿ ಬಾ, ಸರಿ ಹೋಗೋಣ ಬರ್ರಿ.
ಹ್ಮ್ ಹೋಗೋಣ, ತರ್ಸ್ಬಿಡಣ.
ಹ್ಮ್ ಹೋಗ್ಬಿಡ್ತೀಯಾ?
ಹ್ಮ್ ನೀ ತಂಬ ಹೋಗಿ.
ಆಯ್ತು.
ಸರಿ.
ಏನೇನ್ ಬೇಕು ಕರೆಕ್ಟ್ ಆಗಿ ಹೇಳಿ.
ಅದೇ ರೈಸ್ ರೈಸ್ ಮತ್ತೆ.
ಏ ರೈಸ್ ತಂಬ, ರೈಸ್ ತಂಬ.
ರೈಸ್ ಅಷ್ಟೇ.
ಹ್ಮ್
ನಿನ್ ದುಡ್ಡು ತಂಬ, ನಿಂದ ಹಾಕೋತೀಯ, ನಿನ್ ಕುಂದ್ರ.
ಹಾ, ಫೋನ್ ಪೇ ಮಾಡ್ತೀನಿ ತಗೊಳ್ಳು.
ಫೋನ್ ಪೇ ಮಾಡ್ತೀಯಾ?
ಹ್ಮ್
ನಾ ಕ್ಯಾಶ್ ಕೊಡ್ತೀನಿ.
ಫೋನ್ ಪೇ ಇದೆ ತಾನೇ?
ಹಾ ಈ ಮಾಡ
ಹ್ಮ್ ಅದೇ ಮತ್ತೆ ಈಗ ಸರ್ವರ್ ಇರಂಗಿಲ್ಲಪ್ಪ ರಾತ್ರಿ ಹೊತ್ತು, ಅದಕ್ಕೆ ಅಂದೆ.
ಒಂದೇ ತೆಗಿತಿದ್ದೀನಿ ಒಳಗಿನ.
ಏನು?
ತೆಗೀಪ ಒಂದ್ ಎರಡು ಜಾಸ್ತಿ ಏನಾಗಲ್ಲ.
ಹ್ಮ್ ಏ ಒಂದೇ ಸಾಕು.
ಹೌದಾ?
ಹ್ಮ್ ಹ್ಮ್
ಆಯ್ತಾಯ್ತು, ಕೇಳ್ಬೇಡ ಅವ್ನು ಸರಿಯಾಗಿ.
ಹ್ಮ್ ಹ್ಮ್ ಮೂರು ರೈಸ್ ತಂಬ. ನಿಂದ್ರಾಗ ನಿನ್ ತಗೋ, ನಂದ್ರಾಗ ನಾ ತಗೋತೇನೆ, ನಿಂದ್ರಾಗ ಅವ್ನು ತಗೋತಾನೆ. ಉಳ್ದಿದ್ರಲ್ಲಿ ಕೂಲ್ ಡ್ರಿಂಕ್ ಅಂದ್ರೆ ಅದು. ಹ್ಮ್ ತಂಬ.
ಹ್ಮ್ ಆಯ್ತು ಆಯ್ತಾಯ್ತು ಆಯ್ತಾಯ್ತು
ಅವನಿಗೆ ಗೊತ್ತಾಗೋದು ಕೂಲ್ ಡ್ರಿಂಕ್ ಅಂತಾನೆ ತಂಬ. ಅದು ಕೇಸರಿ ಕಲರ್ ಆರೆಂಜ್ ತರ ಬರ್ತೈತ್ ನೋಡು, ವರ್ಕ ತರ.
ಆಯ್ತು ಆಯ್ತು ಗೊತ್ತು.
ಹ್ಮ್ ಹೊಡಿಯ
ಏ ಬಿಡು, ತರ್ತೀನಿ.
ಆದಂತ ಆದಂತ ತಂಬ ತಂಬ ಚಳಿ ಐತಿ ತಂಬ.
ಹೋಗು. ಏ ಎಲ್ಲಿ ಬರ್ಬೇಕು?
ಏ ನಮ್ಮ ಮನೆ ತಲ್ಬಾ.
ನಿಮ್ಮನೆ ಹತ್ರ?
ಹಾ ನಮ್ಮ ಮನೆ.
ಆಯ್ತು, ಬಾಯ್ ಬಾಯ್.
ಓಕೆ ಓಕೆ.
ನನ್ನ ಬಿಟ್ಟು ಮಾಡ್ತ ಪಾರ್ಟಿ ಮಾಡಕೊಂತಾರಲ್ಲ, ಮಾಡ್ತೀನಿ ತಡಿ ಇವ್ರಿಗೆ.
ಏ ಅಲ್ಲಿ ಕುಂದಿರ್ತಿ, ಇಲ್ಲಿ ಕುಂದ್ರ ತಡಿ, ಕಸ ಹೊಡಿತೀನಿ, ಕಸ ಹೊಡಿತೇನೆ ತಡಿ, ಕಸ ಹೊಡಿತೇನೆ.
ನನ್ನ ಬಿಟ್ಟು ಪಾರ್ಟಿ ಮಾಡ್ತಾರ ಅಂದ್ರೆ ಮಾಡ್ತೀನಿ ತಡಿ ಇವ್ರಿಗೆ, ಮಾಡ್ತೀನಿ ಇವ್ರಿಗೆ.
ಬರ್ತಾನ ತಡಿಯೋ. ಮತ್ತೆ ಯಾರಾದ್ರೂ ಹಿಡ್ಕೋ ಹಿಡ್ಕೊಂಡ್ರೆ ಅವನ್ ಕೊ ಏ ಬಿಡ, ನಮ್ಕಿಂತ ದೊಡ್ಡವ್ರು ಯಾರದಾರ. ಹ್ಮ್ ಇಲ್ಲ ಕುಂದ್ರನ್ ಕೆಳಗ ಇಲ್ಲೊಂದ್ ಸ್ವಲ್ಪ ಐತಿ. ಏ ಬಂದ್ ತಡಿ.
ಮಾಡ್ತಾರಲ್ಲ, ಮಾಡ್ತೀನಿ ಇವ್ರಿಗೆ.
कौन है ये?
ಯಾವ ಯಾವಾಗೂ ಪಾರ್ಟಿ ಮಾಡ್ಬಾರ್ದು, ಹಂಗ್ ಮಾಡ್ತೀನಿ ಇವ್ರಿಗೆ.
कहां से आते हैं ये?
ಹ್ಮ್
ನೀವು ಪಾರ್ಟಿ ಮಾಡ್ರಿ ನೋಡ್ತೀನಿ ಇವ್ರು ನಮ್
ಹ್ಮ್ ಏನಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಅಯ್ಯೋ ಅಯ್ಯೋ ನೀರು ಬಿ.
ಮಾಡ್ತಾರಂದ್ರ ಮಾಡ್ಲಿ, ಮಾಡ್ತೀನಿ ಇವ್ರಿಗೆ, ಮಾಡ್ತೀನಿ ಇವ್ರಿಗೆ.
ರೈಸ್ ತರ್ಸ್ಯಾರ ಹೋಗದ.
ಅಲ್ಲೇ ಒಂದ್ ರೈಸ್ ತಗೊಂಬರಕ್ ಒಂದ್ ತಡಿ ತಡಿ, ಇಲ್ಲೇ ಬಚ್ಚಕ ಬಚ್ಚಕ. ನೀವು
ಹ್ಮ್ ಬಾಯ್. ಹೌದಲ್ಲ, ಭಾಳ ಹೊತ್ತಾಯ್ತು, ಬರ್ತಿರ್ಬಹುದು.
ಹ್ಮ್ ಬರ್ತಾನ ತಡಿ ಬರ್ಲಿ.
ಬರ್ತಾ ಬಂತ ಅವನು ಎಷ್ಟೊತ್ತಾತಲ್ಲ. ಏನಾಯ್ತು ಏನಾಯ್ತು?
ಅಣ್ಣ ಬೆಳಗ್ ಬೆಳಗ್ಗೆ
ಏನಾಯ್ತು? ಹೊಡಿತೀನಿ ಅವನ್ ಚೀಲ ಗೀಲ ತಗೊಂಡ್ ನೋಡಿ.
ಅಣ್ಣ ಬೆಳಗ್ಗೆ ಏನೇನಂತ
ಏ
ಯಾವ ನೀನು ನಂದೆಲ್ಲ ಬಾಯಾಗ ಬಂದಿತ್ತಲ್ಲೋ
ಏನಣ್ಣ?
ಅಲ್ಲೂ ಸುಸ್ತಾತು ಮರ.
ಹಂಗೆ ಮಾಡೋದು.
ಏ
ಅಣ್ಣ ನಿಜ ನಿಜವಾಗ್ಲೂ ಏನೋ ನೋಡ್ದೆ ಅಣ್ಣ. ಅಣ್ಣ ಮನೆಗೆ ಹೋಗ್ಬಿಡ್ತೇನೆ.
ಚೀಲ ಗೀಲ ಏ ಬಾ ಕುಂದ್ರ. ಏ ಅವ್ ಚೀಲ ಇರ್ತಾವ ಬಾ, ಚೀಲ ಇರ್ತಾವ, ಕುಂದ್ರ ಕುಂದ್ರ ಇಲ್ಲಿ ಕುಂದ್ರ.
ಏನಾರ ಹಾಲಿಗಿಲಿ ಇರ್ತಾವ.
ಹ್ಮ್ ಕುಂದ್ರ. ತಂದಿಯ
ಹ್ಞೂ ಅಣ್ಣ, ಎಲ್ಲ ತಂದೇನಿ.
ಎಲ್ಲ ತಂದಿಯಲ್ಲ?
ಹಾ,
ಅಲ್ಲ ಸರಿ.
ನಮ್ಮ ಐಟಮು ತಂದಿಯಲ್ಲ?
ಇನ್ನೇನು ಐಟಮ್ ಅಣ್ಣ?
ಅದ ರೈಸಪ್ಪ ಮತ್ತೇನ್ ತಂದಿ?
ಹಾ ತಂದೇನಣ್ಣ.
ಅದ ಒಂದೇ ಹೇಳಿದ್ದು.
ಹೌದೌದು ತಂದೇನಿ.
ಹ್ಮ್ ಮತ್ತೆ ಬೇರೆ ಏನಾರ ತಂದಿಲ್ಲ ತಾನೆ?
ನಂದು
ಭಾಳ ಆಗೈತಿ, ನನ್ನ ಬಿಟ್ ಬಿಟ್ ಮಾಡ್ತಾರ. ತಡಿ, ಒಂದ್ ಹುಚ್ಚು ಒಂದ್ ಅರ್ಜೆಂಟ್ ಆಗೈತಿ. ಇವ್ರೆಲ್ಲೆಲ್ಲ ಸಿಕ್ಕಾಯ್ತಾರ.
ಇದು
ತಂದಿಯ?
ಈ ಏನೋ ಗುಸ್ಗುಸ್ ಅಂತಿರಲ್ಲಪ್ಪ ಏನದು?
ಇಲ್ಲ ಇಲ್ಲ ಬರು ಏನು
ಇಲ್ಲ, ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಸ್ಕೊಂಡು ಬಂದಿದ್ಯಾ ಅಂತ ಕೇಳ್ತಾ
ಮತ್ತೆ
ಇಲ್ಲ ಇಲ್ಲ
ಇದ್ದೆ.
ಇವ್ರದ್ದು ಭಾಳ ಆಗೈತಲ್ಲ, ಮಾಡ್ತೀನಿ ತಡಿ ಇವ್ರಿಗೆ. ಓ ಇಲ್ಲೇ ಇದಾರಲ್ಲ, ಹಾ ಇಲ್ಲೇ ಇದಾರ. ಹಾ, ಮಾಡ್ತೀನಿ ಇವ್ರಿಗೆ,
ತಾನೆ?
ಇಲ್ಲ, ಜ್ಯೂಸ್ ತಂದು ತರ್ಸ್ಯಾನಿ.
ಇಲ್ಲ ಇಲ್ಲ ಇಲ್ಲ.
ಹೌದಾ? ನೋಡ್ರಿ ಮತ್ ನಾನು
ಏ ಆರೆಂಜ್
ಹಾ
ಸರಿ.
ಮಾಡ್ತೀನಿ ತಡಿ ಇವ್ರಿಗೆ.
ಹೇಗೆ ಅದೇನ್ರು
ಏ ಜ್ಯೂಸ್ ಅನ್ಲಿಲ್ಲ, ಆರೆಂಜ್ ಜ್ಯೂಸ್.
ಜ್ಯೂಸಾ?
ಹ್ಮ್ ಆರೆಂಜ್ ಜ್ಯೂಸ್.
ಹಾ ಆಯ್ತು.
ಹ್ಮ್
ಬರ್ತೀನಿ, ಮಾಡ್ತೀನಿ ಇವ್ರಿಗೆ.
ಏನು ಏನು ಏನು?
ಎಲ್ಲಿಂದ ತಂದಿದ್ದು?
ನಮ್ಮ ಆಂಟಿ ಅಂಗಡಿಯಿಂದ.
ಆಂಟಿ ಅಂಗಡಿನ?
ಆಂಟಿ ಆಂಟಿ ಚೆನ್ನಾಗದಾಳ
ಆಂಟಿ ಚೆನ್ನಾಗಿದ್ದಾಳ ಅಣ್ಣ, ಅದಕ್ಕೆ ದಪ್ಪಾಗಿದ್ದಾಳೆ ಅವಳು.
ಅಯ್ಯೋ, ಎಗ್ ರೈಸ್ ತಿಂದು ತಿಂದು ಅಲ್ಲ, ವಾಸನೆ ಕುಡ್ದು ಕುಡ್ದು ಹಂಗಾಗ್ಬಿಟ್ಟಲ್ಲೇ ಅವಳು.
ಹಂಗಂತೀಯಾ?
ಹ್ಮ್
ಅದನ್ನೇನ್ ಮುತ್ಕೊಂಡು ಇದು ಹಾಕ್ತಿ ತೆಗೆದು.
ತೆಗೆದೋಗಿ.
ಇನ್ನೆಲ್ಲೇ ದಪ್ಪ ಕೊಟ್ಟಿದ್ಲು
ಯಾರು?
ಹ್ಮ್
ಆಂಟಿ.
ಹೌದಾ?
ಅವನೀಗ ಏನು
ಹ್ಮ್
ಯಾಕೆ ಅವಾಗ ಅವಾಗ ಹೋಗ್ತಿದ್ವಿ.
ವಿಷಯ? ಹೌದಾ?
ಹ್ಮ್
ಏನು ನಡ್ಸಲ್ಲ.
ನಡ್ಸ್ತಿಲ್ಲೋ, ನಡ್ಸೇನ.
ಹಾ, ಏನಪ್ಪ?
ಹ್ಮ್
ಇಲ್ಲಿರೋದೇ ಈಟ್ ಮೇಲೆ ಬಿದ್ದೆ ಅಂದ್ರೆ ಚಪಾತಿ.
ಅಯ್ಯೋ,
ಆಂಟಿ ಮೇಲೆ ಬೀಳ್ತಾಳ, ಯಾವನು ಗೊತ್ತಾಗಲ್ಲ. ಬಿಸಾಕ್ಲಾ?
ಹ್ಮ್ ಸಾಕು ಎಲ್ಲರಿಗೂ.
ಬಿಸಾಕ್ತೀನಿ ನೋಡು. ಹ್ಮ್ ಆಯ್ತು ಇಲ್ಲ.
ಹಾ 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 ಏನು ಆಂಟಿ ಚೆನ್ನಾಗಿ ಮಾಡ್ಯಾರು.
ಟ್ರೈನಿಂಗ್ ಯಾರು ಕೊಟ್ಟಿದ್ರು?
ಹೌದಾ?
ಹ್ಮ್ ಮಾಡಿಸಿದೆ, ಅಂಗಡಿ ಹಾಕ್ಸಿದೆ ನಾನು.
ನೀನ್ ಹೋಗಿದ್ಯಾ? ನೀನ್ ಯಾವಾಗ ಶೆಫ್ ಆಗೋಗಿದ್ಯೋ?
ಅಂಗಡಿ ಹಾಕ್ಸಿದೆ ನಾನು.
ಹಂಗಿಲ್ಲ, ವಾಸನೆ ಚೆನ್ನಾಗಿದು, ಚೆನ್ನಾಗಿ ಹುಡ್ಕೊತಂದ್ಯಾ.
ಮನೇಲಿ ಮಾಡ್ಸಂದ್ರೆ ಬರೋಬರ ಮಾಡ್ಸಕತ್ತಂದ್ವಿ ನಾನು.
ಅಯ್ಯೋ,
ಏನೋ ಮಾತಾಡ್ತೀರಾ?
ಏನಿಲ್ಲಪ್ಪ, ಅದೇ ಆಂಟಿ ವಿಷಯ.
ಹ್ಮ್
ಏನಣ್ಣ ಅದು?
ಏನು
ಏನಿಲ್ಲಣ್ಣ.
ಮೆಣಸಿನ್ಕಾಯಿ ಟೇಸ್ಟ್ ನೋಡಿದ್ಯಪ್ಪ?
ನಿಂದು ನೀ ನೋಡ್ಕೋ, ಇಲ್ಲ ತಿನ್ಕೋ, ಯಾರು ಬೇಡ ಅಂದ್ರೆ.
ಹ್ಮ್ ತಿಂತೀವಿ, ತಿನ್ನಕ್ಕೆ ತಾನೇ ತಂದಿರೋದು.
ಹ್ಮ್ ಹ್ಞೂ ಲಿಂಬೆ ಹಣ್ಣು ನನಗೆ ಬೇಕು.
ಹೌದಾ?
ಹ್ಮ್
ಏ ಎಲ್ಲರದು ಇದು ಒಂದ್ ಎರಡು ಪೀಸ್ ಜಾಸ್ತಿ ಹಾಕಿಸ್ಕೊಂಡು ನೀನು.
ತಗೊಳ್ಳೋ ನಿಂದು, ತಗೊಳ್ಳೋ ನಿಂದು.
ಇದು ಇಟ್ಟಿಟ್ಟ ಎಣ್ಣೆ ಹಾಕಿದ್ರೆ ಹಾಕಿಯಲ್ಲ
ಏ ಕುಡಿ, ಅಷ್ಟೇ ಕುಡಿಬೇಕು, ಸಾಕು ಅಷ್ಟೇ.
ಅಷ್ಟೇನಾ? ಹಾ,
ಜಾಸ್ತಿ ಕುಡಿದ್ರು ಹೊಡೆದು ಹೋಗ್ಬಿಡ್ತಿ.
ಹೊಡೆದೋಗುತ್ತೆ.
ನಾ ಏನಾದ್ರು ಅನ್ನ ನಾ ಏನಾದ್ರು ಅಂದೇನು?
ಏನಪ್ಪ ಏನು ಕೇಳಿಸ್ತು?
ಇಲ್ಲ ಅಣ್ಣ, ಏನ
ಹ್ಮ್
ಏನೋ ಅನ್ನ ಕೇಳಿಸ್ತು.
ಏನಿಲ್ಲ ಏನಲ್ಲ
ಏನೋ ಮಾಡಂಗದಿರೋಪ್ಪ ನೀವು.
ಏನಿಲ್ಲ, ಶಿವ ಅಂತ ಅನ್ನು,
ಏನಿಲ್ಲ ತಿನ್ನ.
ಶಿವ ಶಿವ
ಶಿವ ಅನ್ನು.
ತಗೊಳ್ಳು,
ಇದು ಕೊಡು.
ಇಷ್ಟ ತಗೋ.
ಹ್ಮ್
ಪಾಪ ಅವನು ಒಬ್ಬ ಬಂದಿದ್ದ ತಿನ್ನ.
ಹಾಕ್ತೀಯ ದುಡ್ಡು?
ಇಲ್ಲಣ್ಣ, ತಿನ್ ತಿನ್ನಣ್ಣ ತಿನ್. ಸೈಡ್ಸ್ ಕೊಡು
ಸುಮ್ನಿರ್ಲ.
ತಗೋ. ತಗೋತೀನಿ.
ಅಣ್ಣ. ಖಾರ ಇದೆ ಅಣ್ಣ.
ಅಯ್ಯ ನಿಮ್ಮ ಏನಾಗುತ್ತೆ ನಿಮ್ಗೆ? ನಾ ಏನು ಆಗ್ಬಿಟ್ರೆ ನಾ ಇದನ್ನ ತೆಗೆದಾಗದೀನಿ.
ಏಯ್ ಕುಡ್ದೆ ಇಲ್ಲ.
ತಗರ್ಲಲ್ಲ ಬೇಡ. ಆಮೇಲೆ ಹುಷಾರು ಹುಷಾರು.
ಘಾಟ ಇದೆ ಹುಳಿ.
ಹುಳಿ
ಏನೇನು ಹ್ಮ್ ಹುಳಿ.
ಏನಾಯ್ತು?
ಏನದು? ನಿಂತ್ ಕುಡಿಬೇಕು ತಾನೆ, ನಿಂದ ಹಾಕೇನಿಲ್ಲ, ನಂದೇ ಕುಡ್ದೆ.
ಅಣ್ಣ? ನಾ ಕುಡ್ದಿಲ್ಲ ಅಣ್ಣ.
ಹಣ ಅಂತೀಯ, ಕುಡ್ದಿದ್ದಕ್ಕೆ ಹಣ ಬಂತು, ಇಲ್ಲ ಅಂದ್ರೆ ನಿನ್ಗೆ ಲೇ ಅಂತಾನೆ ಕರಿತಿದ್ದೆ.
ಸತ್ತು ಏ ಸತ್ತೋಗು, ಕುಡ್ದಿಲ್ಲ ಬಿಡ್ತೀನಿ ನೋಡಿ ಒಂದ.
ಈಗಲೇ ಇದೇನ್ ಲೇ ಬಂತು?
ನಾ ಕುಡ್ದಿಲ್ಲ,
ಲಾಸ್ಟ್ ಟೈಮ್ ನೋಡು, ಕುಡ್ದೆ ಅಂತ ನೋಡ, ಮತ್ತೆ ಹೊಡಿತಾನೆ.
ನಂದ ನಾ ಕುಡ್ದಿಲ್ಲ, ನಿಂದ ಯಾಕೆ ಕುಡಿಲೆ?
ಹ್ಮ್ ಸುಮ್ಮನೆ ಇರ್ಬೇಕೀಗ.
ಮೆಣಸಿನ್ಕಾಯಿ ಹೊಡ್ಯಾಕ ಕುಡಿತೀನಿ ನೋಡಿ ಈಗ.
ಜಾಸ್ತಿ ಕುಡಿಬೇಡ, ಅಂಗಡಿ ಹೋಕತಿ
ನಾ ಕುಡ್ದಿಲ್ಲ,
ಮತ್ ಮಾಯಿ ನೋಡ್ತತ್ ನೋಡು. ಸುಮ್ಮನೆ. ಹ್ಮ್ ಸಾಕು.
ಇವನೇ ಕುಡಿದ್ ಬಿಟ್ಟು ನನಗೆ ಅಂತಾನಲ್ಲ ಇವನು.
ಕುಡ್ದಿಲ್ಲ
ಯಾಕಣ್ಣ?
ನೋಡಲ್ಲಿ, ಮತ್ತೆ ಕುಡ್ದಿ, ಗೊತ್ತಾಗತ್ತಿಲ್ಲ ಗೊತ್ತಾಗತ್ತಿಲ್ಲ. ಕುಡ್ದೆ ನೀನ್, ಕುಡ್ದೆ ಕುಡ್ದೆ. ಅವ್ನ್ ಕುಡ್ದಾನು, ಅವ್ನು ನಂದು ಇದು ಕುಡ್ದಾನ.
ಎಲ್ರು
ಮಹೇಶ್ ಬಂದ್ಬಿಟ್ಟಾನ.
ಹೌದಾ?
ಹೌದು, ಪಾಪ ಅವನು ಕುಡ್ದಿಲ್ಲ.
ಅಯ್ಯೋ,
ಹಾ, ಅವನು ಮುಂದೆ ಬಾರ್ಲ ಮಹೇಶ,
ಅವಂದೇ ವಿಷ, ಅವಂದೇ ಕಣ.
ನೋಡು ಹೆಂಗ್ ಬೇಕು ನೋಡ್ದಿ, ಕುದಿಲ್ಲ ನಾನು.
ಹರೀಶ ಬಾಯ್. ಹ್ಞೂ, ನೀ ಕುಡ್ದಿಲ್ಲ ಗೊತ್ತಾಯ್ತು.
ನೀನಲ್ಲ ನೀನಲ್ಲ.
ಮಹೇಶ ಬಂದಾನ, ಅಲ್ಲಿ ತಿನ್ನಕದ ನೋಡು ನೋಡು, ಇಲ್ಲಿ ನೋಡು, ನೋಡು ಇಲ್ಲಿ ನೋಡು. ಹ್ಮ್
ನೋಡ್ತಾನೆ, ಅವ್ನಿಗೆ ಗೊತ್ತಾಗ್ಬಾರ್ದು.
ಇಲ್ಲಿ ಬಂದೇನಲ್ಲ.
ಹ್ಮ್ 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 ಬಾ, ನೀ ಕುಂದ್ರ ಬಾ.
ಹಾ ಸಾರಿ ಅಣ್ಣ, ಸಾರಿ, ನಾನು ಕುಡ್ದೇನೆ.
ಹಾ, ನೀ ಕುಂದ್ರ ಬಾ, ನೀ ಕುಂದ್ರ ಬಾ, ಕುಂದ್ರ ಬಾ.
ಆಯ್ತಾಯ್ತು.
ಹ್ಮ್ ಕುಂದ್ರ ಕುಂದ್ರ ಕುಂದ್ರ. ಐತಿ ಈಗ, ಐತಿ ಈಗ, ಐತಿ ಈಗ. ಹ್ಮ್ ಅದೇ ನೋಡು, ಬಂದೆ ನೋಡು, ಬರತಾನೆ.
ಬರಾಕತ್ತನ್ ಬರಾಕತ್ತನ್
ಬರ್ಲಿ ಬರ್ಲಿ ಬರ್ಲಿ.
ಕೂತ್ಕೊಂಡ.
ಕುಂತಲ್ಲ, ಇನ್ನೊಮ್ಮೆ ಕುಡ್ದೆ ಹೆಂಗ್ ಹೊಡಿತಾನ ನೋಡಿ ನಿನಗೆ, ಹೆಂಗ್ ಹೊಡಿತಾನೆ ಕುಡ್ದೆ ಅಂದ್ರೆ.
ಹ್ಮ್
ಹ್ಮ್ ಹ್ಮ್ ಹ್ಮ್
ಕುಡಿಯಲ್ಲ ಅಣ್ಣ, ಕುಡಿಯಲ್ಲ ನಾನು, ಕುಡಿಯಲ್ಲ.
ಹ್ಮ್ ನೋಡು. ಹ್ಮ್ ಹ್ಮ್ ತಡಿ ಒಂದ್ ನಿಮಿಷ.
ಹಾ
ಕುಡಿದೆ ಕುಡಿದೆ ಅಂದ್ರೆ ನಿಂದು ಹಿಂಗ್ ಮಾಡಿ ಹಿಂಗ್ ಪಿಚ್ಚೋಡ್ಬಿಡ್ತಾನ ನೋಡಿ ನಿನಗೆ.
ಕುಡಿಯಲ್ಲ ಅಣ್ಣ, ಇದೆ ನನ್ನ ಹತ್ರ ಇದೆ ಇದೆ.
ಹಾ, ಕುಡ್ದೆ. ಹ್ಮ್ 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 ತಡಿ, ಅಲ್ಲೇನ ಬಂದ್ ನೋಡ.
ಏನಿಲ್ಲ ಅಣ್ಣ.
ಸಿಕ್ಕ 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 ಹೊಡೆದ
ಏನ್ ಏನ್ ನೋಡ್ದ?
ಹೊಡೆದ ಕುಡ್ದ.
ನನ್ನ ಪ್ಲಾನ್ ಗೊತ್ತಾಗ್ಬಿಟ್ಟೈತೆ ಅವ್ರಿಗೆ, ಅದಕ್ಕೆ ಹಂಗ ಮಾಡ್ಕೊಂತಾರ. ಎಲ್ಲೋದ್ರ ಅವ್ರು? ಒಬ್ರು ಇಲ್ಲಲ್ಲ, ಎಲ್ಲೋದ್ರ ಅವ್ರು? ಅಯ್ಯೋ, ನನಗೆ ಹೊಡಿತಾರ, ನಾನು ಇಲ್ಲಿಂದ ಓಡೋಗೋದೇ ಬೆಟ್ರು.
ಓಯ್ ಓಯ್ ಮಹೇಶ, ಓ ನಂಗೆ ಹೆದರ್ಸ್ತೀಯಾ? ಹೆಂಗಿತ್ತು ಹೆಂಗಿತ್ತು?
ಮಗ ನೀ ಆ ಗೇಟ್ ತಲೆ ನಿಂದ್ರು, ಗೇಟ್ ತಲೆ ಹೊರಗೆ ನಿಂದ್ರು.
ಆಯ್ತು.
ಹ್ಮ್.
ಏನ್ ಮಾಡ್ಲಿ?
ಏ ನಿಂತ್ಕೊಳ್ಳು, ಏ ನಿಂತ್ಕೊಳ್ಳು ಮಹೇಶ, ನಿಂತ್ಕೊಳ್ಳು. ಎಲ್ಲಿ ಹೋದ್ನು ಇವನು?
ನಮಸ್ಕಾರ ಫ್ರೆಂಡ್ಸ್, ನಮ್ಮ ಹೊಸ ವಿಡಿಯೋ ಬಂದಿದೆ. Subscribe and like share comment ಮಾಡಿ. ಹಾಗೆ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನೀವು ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಇದು ಬಂದು ನೀವು ಹಿಡ್ಕೊಂಡ್ಬಿಡ್ತೇನೆ.
ಹಾ.
ಅಯ್ಯಪ್ಪ.
ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮನ್ನು ಪ್ರೋತ್ಸಾಹಿಸಿ. ಅಂದ್ರೆ ಹೊಸ ಹೊಸ ವಿಡಿಯೋಸ್ ಮಾಡೋಕೆ ನಮಗೆ ಪ್ರೋತ್ಸಾಹ ಬರುತ್ತೆ, ಮತ್ತೆ ಹುರುಪ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. Thanks, thank
Thanks thanks.
Like and share.
you for watching.